ಸ್ನೇಹಿತರೆ ಹಾಗೂ 7ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಅಧ್ಯಾಯ 11 ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 11.4ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂಥ ಅಭ್ಯಾಸ 11.4ರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 11.4ರಲ್ಲಿ ಬರುವ ಮೊದಲನೇ ಸಮಸ್ಯೆ, ಉದ್ಯಾನವು 9 ಮೀಟರ್ ಉದ್ದ ಮತ್ತು 75 ಮೀಟರ್ ಅಗಲವಿದೆ. ಹೊರಗೆ ಮತ್ತು ಸುತ್ತಲೂ 5 ಮೀಟರ್ ಅಗಲದ ಮಾರ್ಗವನ್ನು ನಿರ್ಮಿಸಬೇಕು. ಮಾರ್ಗದ ಪ್ರದೇಶವನ್ನು ಅಂದರೆ ವಿಸ್ತೀರ್ಣವನ್ನು ಹುಡುಕಿ ಹೆಕ್ಟರ್ನಲ್ಲಿ ಉದ್ಯಾನವನದ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಬೇಕು. ಹೆಕ್ಟರ್ನಲ್ಲಿ ಬರೀಬೇಕು. ಇಲ್ಲಿ ನೋಡಿರಿ, ಈ ಉದ್ಯಾನವನದ ಹೊರಹಂಚಿನ ಉದ್ದ ಕೊಟ್ಟಿದ್ದರು, ಅಗಲ ಕೊಟ್ಟಿದ್ದರು. ಉದ್ದ 90 ಮೀಟರ್ದ, ಅಗಲ 75 ಮೀಟರ್ ಕೊಡಲಾಗ್ಯದ. ಅಂದ್ರೆ ಉದ್ಯಾನದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಉದ್ಯಾನದ ವಿಸ್ತೀರ್ಣ ಆಯತಾಕಾರದಿಂದ ಆಯತದ ವಿಸ್ತೀರ್ಣ ಇಜುಕಲ್ ಟು ಉದ್ದ ಇಂಟು ಅಗಲ ಆಗ್ತದೆ, ಎಲ್ ಇಂಟು ಬಿ. ಅವಾಗ ಉದ್ದ 90 ಮೀಟರ್ ಇಂಟು 75 ಮೀಟರ್ ಆಗ್ತದೆ. 90 ಇಂಟು 75 ಮಾಡಿದಾಗ 6750 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮಾರ್ಗ ಸೇರಿದಂತೆ ಉದ್ಯಾನದ ಉದ್ದ ಅಂದಾಗ ಹೊರ ಹಂಚಿಂದು 5 ಮೀಟರಿಂದ 2 ಸೈಡ್ 5 ಮೀಟರ್ ಕೂಡಿಸಿದಾಗ 90 ಮೀಟರ್ ಪ್ಲಸ್ 5 ಪ್ಲಸ್ 5 ಅಂದಾಗ 100 ಮೀಟರ್ ಆಗ್ತದೆ. ಇನ್ನು ಉದ್ಯಾನಕ್ಕೆ ಸೇರಿದಂತಹ ಅಗಲದ ಮಾರ್ಗ ಅಂದಾಗ ಅಗಲದ ಮಾರ್ಗ ಏನಾಗ್ತದೆ, 75 ಮೀಟರ್ದಾಗ 5 ಮೀಟರ್ 5 ಮೀಟರ್ ಕೂಡಿಸಿದಾಗ 85 ಮೀಟರ್ ಆಗ್ತದೆ. ಅಂದ್ರೆ ಮಾರ್ಗ ಸೇರಿದಂತೆ ಉದ್ಯಾನದ ವಿಸ್ತೀರ್ಣ ಏನಾಗ್ತದ್ರೆ ಎಲ್ ಪ್ಲಸ್ ಬಿ ಆಗ್ತದೆ. ಅವಾಗ 100 ಮೀಟರ್ ಇಂಟು 85 ಮೀಟರ್ ಮಾಡಿದಾಗ 8500 ಮೀಟರ್ ಸ್ಕ್ವೇರ್ ಆಗ್ತದೆ. ಹಂಗಾರೆ ಈಗ ಮಾರ್ಗದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ 8500 ಮೀಟರ್ ಸ್ಕ್ವೇರ್ದಾಗ 6550 ಮೀಟರ್ ಸ್ಕ್ವೇರನ್ನು ಕಳಿಬೇಕು. ಅವಾಗ 1500 ಮೀಟರ್ ಸ್ಕ್ವೇರ್ ಆಗ್ತದೆ. ಆದ್ದರಿಂದ ಅಗತ್ಯವಿರ್ತಕ್ಕಂಥ ವಿಸ್ತೀರ್ಣದ ಮಾರ್ಗ 1750 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಉದ್ಯಾನದ ವಿಸ್ತೀರ್ಣವನ್ನು ನಾವು ಹೆಕ್ಟರ್ಗಳಲ್ಲಿ ಹೇಳಿದಾಗ 6750 ಮೀಟರ್ ಸ್ಕ್ವೇರ್ ಡಿವೈಡ್ ಬೈ ಏನು ಮಾಡಬೇಕು, 10,000 ಮಾಡಬೇಕು. ಒಂದು ಹೆಕ್ಟೇರ್ ಅಂದ್ರೆ 10,000 ಮೀಟ್ರ್ ಆಗ್ತದೆ. ಅವಾಗ ಮೀಟ್ರದ ಹೆಕ್ಟರ್ದ ಪರೀಕ್ಷೆ ಮಾಡ್ಬೇಕು, 10,000 ಭಾಗಿಸ್ಬೇಕು. ಆಗ 0.675 ಹೆಕ್ಟೇರ್ ಆಗ್ತದೆ.
ಇನ್ನು ಪ್ರಶ್ನೆ ಸಂಖ್ಯೆ 2, 3 ಮೀಟರ್ ಅಗಲದ ಮಾರ್ಗವು 125 ಮೀಟರ್ ಉದ್ದ ಮತ್ತು 65 ಮೀಟರ್ ಅಗಲದ ಆಯತಾಕಾರದ ಉದ್ಯಾನವನದ ಹೊರಗೆ ಮತ್ತು ಸುತ್ತಲೂ ಸಾಗ್ತದೆ. ಹಂಗಾರೆ ಮಾರ್ಗದ ವಿಸ್ತೀರ್ಣವನ್ನು ಹುಡುಕಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಉದ್ದ 125 ಮೀಟ್ರದ, ಅಗಲ 65 ಮೀಟ್ರದ, ಇನ್ನು ಒಳ ಅಂಚಿಂದು 3 ಮೀಟರ್ 3 ಮೀಟರ್ ಒಂದು ಮಾರ್ಗದ. ಅದರ ಉದ್ಯಾನದ ಉದ್ದ 125 ಮೀಟ್ರದ, ಇನ್ನು ಉದ್ಯಾನದ ಅಗಲ 65 ಮೀಟ್ರದ. ಹಂಗಾರೆ ಉದ್ಯಾನದ ವಿಸ್ತೀರ್ಣ ಏನಾಗ್ತದೆ? ಉದ್ದ ಇಂಟು ಅಗಲ ಮಾಡಿದಾಗ 125 ಮೀಟರ್ ಇಂಟು 65 ಮೀಟರ್ ಮಾಡಿದಾಗ 8125 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮಾರ್ಗವನ್ನು ಒಳಗೊಂಡಂತಹ ಉದ್ಯಾನದ ಉದ್ದ ಏನಾಗ್ತದೆ? 125 ಮೀಟರ್ ಪ್ಲಸ್ 3 ಮೀಟರ್ ಪ್ಲಸ್ 3 ಮೀಟರ್ ಅಂದಾಗ 131 ಮೀಟರ್ ಆಗ್ತದೆ. ಇನ್ನು ಮಾರ್ಗ ಸೇರಿದಂತೆ ಉದ್ಯಾನದ ಅಗಲ ಏನಾಗ್ತದೆ? 65 ಮೀಟರ್ ಪ್ಲಸ್ 3 ಮೀಟರ್ ಪ್ಲಸ್ 3 ಮೀಟರ್ ಮಾಡಿದರೆ 71 ಮೀಟರ್ ಆಗ್ತದೆ. ಇನ್ನು ಮಾರ್ಗ ಸೇರಿದಂತೆ ಉದ್ಯಾನದ ವಿಸ್ತೀರ್ಣವನ್ನು ಕಂಡಿದಾಗ 131 ಮೀಟರ್ ಇಂಟು 71 ಮೀಟರ್ ಮಾಡಿದಾಗ 9301 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಪಥದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ 9301 ಮೀಟರ್ ಸ್ಕ್ವೇರ್ದಾಗ 8125 ಮೀಟರ್ ಸ್ಕ್ವೇರ್ ಕಳಿಬೇಕು. ಕಳೆದಾಗ 1176 ಮೀಟರ್ ಸ್ಕ್ವೇರ್ ಆಗ್ತದೆ. ಆದ್ದರಿಂದ ಅಗತ್ಯವಿರ್ತಕ್ಕಂಥ ವಿಸ್ತೀರ್ಣ 1176 ಮೀಟರ್ ಸ್ಕ್ವೇರ್ ಆಗ್ತದೆ. ಪ್ರಶ್ನೆ 3, 8 ಸೆಂಟಿಮೀಟರ್ ಉದ್ದ ಮತ್ತು 5 ಸೆಂಟಿಮೀಟರ್ ಅಗಲದ ರಟ್ಟಿನ ಮೇಲೆ ಚಿತ್ರವನ್ನು ಚಿತ್ರಿಸಲಾಗಿದೆ. ಅದರ ಪ್ರತಿಯೊಂದು ಬದಿಯಲ್ಲಿ 1.5 ಸೆಂಟಿಮೀಟರ್ ಅಂಚು ಇರ್ತದೆ. ಅಂಚುಗಳ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿದ್ದರು 8 ಸೆಂಟಿಮೀಟರ್ ಉದ್ದದ, 5 ಸೆಂಟಿಮೀಟರ್ ಅಗಲದ, ಅಂಚಿಂದು 1.5 ಸೆಂಟಿಮೀಟರ್ ಅದ. ಅಂದರೆ ಇಲ್ಲಿ ಉದ್ದವನ್ನು 8 ಸೆಂಟಿಮೀಟ್ರ್ ಅಂತ ಕೊಡಲಾಗಿದೆ. ಅಗಲ ಎಷ್ಟದ ಅಂದರೆ 5 ಸೆಂಟಿಮೀಟರ್ ಅದ. ರಟ್ಟಿನ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಬೇಕು, ಎಲ್ ಇಂಟು ಬಿ. ಆಗ 8 ಸೆಂಟಿಮೀಟ್ರ್ ಇಂಟು 5 ಸೆಂಟಿಮೀಟ್ರ್ ಮಾಡಿದಾಗ 40, 8 ಇಲ್ಲ 40 ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಇನ್ನು ಅಂಚುಗಳ ಅಗಲ 1.5 ಸೆಂಟಿಮೀಟ್ರದ. ಒಳರಟ್ಟಿನ ಉದ್ದ ಏನಾಗ್ತದೆ ಅಂದರೆ 8 ಸೆಂಟಿಮೀಟ್ರ್ದಾಗ 1.5 ಮೀಟ್ರ್ ಅದಲ್ಲ, ಅದನ್ನು ಇಂಟು 2 ಸೆಂಟಿಮೀಟ್ರ್ ಮಾಡಬೇಕು. ಆವಾಗ 8 ಸೆಂಟಿಮೀಟ್ರ್ ಮೈನಸ್ 3 ಸೆಂಟಿಮೀಟ್ರ್ ಮಾಡಿದಾಗ 5 ಸೆಂಟಿಮೀಟ್ರ್ ಬರ್ತದೆ. ಒಳರಟ್ಟಿನ ಅಗಲ 5 centimetre minus 1.5 into 2 centimetre ಆಗ್ತದೆ. ಆವಾಗ 5 ಸೆಂಟಿಮೀಟ್ರ್ದಾಗ 3 ಸೆಂಟಿಮೀಟ್ರ್ ಕಳೆದಾಗ 2 ಸೆಂಟಿಮೀಟ್ರ್ ಆಗ್ತದೆ. ಈಗ ಒಳಗಿನ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಆಗ್ತದೆ. ಅವಾಗ ಉದ್ದ 5 ಅದ, ಅಗಲ 2 ಅದ, 5 ಎರಡಲೇ 10 ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಅಂದ್ರೆ ಅಂಚಿನ ವಿಸ್ತೀರ್ಣ ಏನಾಗ್ತದೆ? 40 ಸೆಂಟಿಮೀಟರ್ ಸ್ಕ್ವೇರ್ದಾಗ 10 ಸೆಂಟಿಮೀಟರ್ ಸ್ಕ್ವೇರ್ ಕಳೋಣ. 40ರ 10 ಸೆಂಟಿಮೀಟರ್ ಕಳೆದಾಗ 30 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಆದ್ದರಿಂದ ಅಗತ್ಯವಿರ್ತಕ್ಕಂಥ ವಿಸ್ತೀರ್ಣ 30 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ.
ಇನ್ನು ನಾಲ್ಕನೆಯ ಪ್ರಶ್ನೆ, 5.5 ಮೀಟರ್ ಉದ್ದ ಮತ್ತು 4 ಮೀಟರ್ ಅಗಲವಿರುವ ಕೋಣೆಯ ಹೊರಗೆ 2.25 ಮೀಟರ್ ಅಗಲದ ವರಾಂಡವನ್ನು ನಿರ್ಮಿಸಲಾಗಿದೆ. ವರಾಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಪ್ರತಿ ಮೀಟ್ರಿಗೆ 2 ರೂಪಾಯಿಯಂತೆ ಪ್ರತಿ ಮೀಟರ್ ಸ್ಕ್ವೇರ್ಗೆ 200 ರೂಪಾಯಿ ದರದಲ್ಲಿ ವರಾಂಡದ ನೆಲವನ್ನು ಸಿಮೆಂಟ್ ಮಾಡಲು ಆಗ್ತಕ್ಕಂಥ ವೆಚ್ಚ ಎಷ್ಟು ಅಂತ ಕೇಳಿದರು. ಫಸ್ಟ್ ವರಾಂಗಣ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಉದ್ದವನ್ನು ಕೊಡಲಾಗಿದೆ, ಅಗಲವನ್ನು ಕೊಡಲಾಗಿದೆ. ಇಲ್ಲಿ ಕೋಣೆಯ ಉದ್ದ 5, ಅಗಲವನ್ನು ನೋಡೋಣ. ಕೋಣೆಯ ಉದ್ದ 5.5 ಮೀಟ್ರದ, 4 ಮೀಟ್ರ್ ಅಗಲದ. ನಂತರ ಹೊರಾಂಗಣದ ಅಳತೆ ಮೇಲ್ಭಾಗದಲ್ಲಿ ಹೆಚ್ಚದ, 2.2 ಮೀಟ್ರ್ ಹೆಚ್ಚದ. ಅಂದ್ರೆ ಕೋಣೆಯ ಉದ್ದ 5.5 ಮೀಟ್ರ್, ಕೋಣೆಯ ಅಗಲ 4 ಮೀಟ್ರ್. ಆಗ ಕೋಣೆಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಕೋಣೆಯ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಮಾಡಬೇಕು. ಇಲ್ಲಿ ಉದ್ದ 5.5 ಮೀಟ್ರದ, ಅಗಲ 4 ಅದ. ಈಗ 5.5ಕ್ಕೆ ಇಂಟು 4 ಮಾಡಿದಾಗ ಎಷ್ಟಾಗ್ತದೆ? 22 ಮೀಟ್ರ್ ಸ್ಕ್ವೇರ್ ಆಗ್ತದೆ. ಇನ್ನು ಜಗುಲಿಯ ಅಗಲ 2.25 ಮೀಟ್ರದ ಅಗಲ, ಜಗುಲಿ ಸೇರಿದಂತೆ ಕೊನೆಯ ಉದ್ದ 5.5 ಮೀಟ್ರ್ದಾಗ ಪ್ಲಸ್ 2 ಇಂಟು 2.25 ಮಾಡಬೇಕು. ಅವಾಗ ಎಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ 10 ಮೀಟ್ರ್ ಬರ್ತದೆ. ಇನ್ನು ಜಗುಲಿ ಸೇರಿದಂತೆ ಕೊನೆಯ ಅಗಲ ಏನಾಗ್ತದೆ ಅಂದ್ರೆ 4 ಮೀಟ್ರ್ದಾಗ ಪ್ಲಸ್ 2 ಇಂಟು 2.5 ಮೀಟ್ರ್ ಮಾಡಬೇಕು. ಅವಾಗ 2 ಇಂಟು 2.5 ಅಂದಾಗ ಎಷ್ಟಾಗ್ತದೆ? 4.50 ಪ್ಲಸ್ 4 ಅಂದಾಗ 8.50 ಮೀಟ್ರ್ ಸ್ಕ್ವೇರ್ ಆಗ್ತದೆ. ಇನ್ನು ವರಾಂಡನ ಸೇರಿದಂತೆ ಕೊನೆ ವಿಸ್ತೀರ್ಣ ಎಲ್ ಇಂಟು ಬಿ ಮಾಡಬೇಕು. ಆಗ 10 ಮೀಟರ್ ಇಂಟು 8.5 ಮೀಟರ್ ಮಾಡಿದಾಗ 85 ಮೀಟರ್ ಸ್ಕ್ವೇರ್ ಆಗ್ತದೆ, 85 ಮೀಟರ್. ಆದ್ದರಿಂದ ವರಾಂಡದ ವಿಸ್ತೀರ್ಣ 85 ಮೀಟರ್ ಸ್ಕ್ವೇರ್ದಾಗ 22 ಮೀಟರ್ ಸ್ಕ್ವೇರ್ ಕಳಿಬೇಕು. ಆವಾಗ 63 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಜಗುಲಿಯ ನೆಲವನ್ನು ಸಿಮೆಂಟ್ ಮಾಡಲು ಮಾಡುವ ವೆಚ್ಚ 63 ರೂಪಾಯಿ ಇಂಟು 200 ಮಾಡಿದಾಗ, 63 ಇಂಟು 200 ಮಾಡಿದಾಗ 12,600 ರೂಪಾಯಿ ಆಗ್ತದೆ, 12,600 ರೂಪಾಯಿ. ಐದನೇ ಪ್ರಶ್ನೆ, 1 ಮೀಟರ್ ಅಗಲದ ಮಾರ್ಗವನ್ನು ಗಡಿಯ ಉದ್ದಕ್ಕೂ ಮತ್ತು 30 ಮೀಟರ್ ಬದಿಯ ಚೌಕಾಕಾರದ ಉದ್ಯಾನದ ಒಳಗೆ ನಿರ್ಮಿಸಲಾಗಿದೆ. ಮಾರ್ಗದ ವಿಸ್ತೀರ್ಣವನ್ನು ತೋಟದ ಉಳಿದ ಭಾಗದಲ್ಲಿ ಪ್ರತಿ ಮೀಟರ್ ಸ್ಕ್ವೇರ್ಗೆ 40 ರೂಪಾಯಿ ದರದಲ್ಲಿ ಹುಲ್ಲು ನೆಡುವ ವೆಚ್ಚವನ್ನು ಕಂಡುಹಿಡಿಯಬೇಕು. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಅಂದ್ರೆ ಇಲ್ಲಿ ಚೌಕದ ಉದ್ಯಾನವನದ ವಿಸ್ತೀರ್ಣ is equal to ಬದಿ ಸ್ಕ್ವೇರ್ ಆಗ್ತಂದ್ರೆ ಬಾಹುವಿನ ವರ್ಗ ಆಗ್ತದೆ. ಅವಾಗ 30 ಮೀಟರ್ ಸ್ಕ್ವೇರ್ 30 ಇಂಟು 30 ಅಂದಾಗ ಎಷ್ಟು ಬರ್ತದೆ? 900 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮಾರ್ಗವನ್ನು ಹೊರತುಪಡಿಸಿ ಉದ್ಯಾನದ ಉದ್ದ ಎಷ್ಟಾಗ್ತದೆ ಅಂದ್ರೆ 30 ಮೀಟರ್ದಾಗ ಮೈನಸ್ 2 ಇಂಟು 1 ಮೀಟರ್ ಮಾಡಬೇಕು. ಆವಾಗ 28 ಮೀಟರ್ ಬರ್ತದೆ. ಇನ್ನು ಮಾರ್ಗವನ್ನು ಹೊರತುಪಡಿಸಿ ಉದ್ಯಾನವನದ ವಿಸ್ತೀರ್ಣ ಏನಾಗ್ತದೆ? 28 ಇಂಟು 28 ಆಗ್ತದೆ. 28 ಇಂಟು 28 ಮಾಡಿದಾಗ 28 ವರ್ಗ 784 ಮೀಟರ್ ಸ್ಕ್ವೇರ್ ಆಗ್ತದೆ. ಖರೆ ಇಲ್ಲಿ ಮಾರ್ಗದ ವಿಸ್ತೀರ್ಣ ಏನಾಗ್ತದೆ ಅಂದರೆ 900 ಮೀಟರ್ ಸ್ಕ್ವೇರ್ದಾಗ 784 ಮೀಟರ್ ಸ್ಕ್ವೇರ್ ಕಳೆದಾಗ 116 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಉಳಿದ ಭಾಗವನ್ನು ಪ್ರತಿ ಮೀಟರ್ ಸ್ಕ್ವೇರ್ಗೆ 40 ರೂಪಾಯಿ ದರದಲ್ಲಿ ನಡ್ತಕ್ಕಂಥ ವೆಚ್ಚ 40 ಇಂಟು 780 ಮಾಡಿದಾಗ 31,360 ರೂಪಾಯಿ ಆಗ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6. ಎರಡು ಅಡ್ಡ ರಸ್ತೆಗಳು ತಲಾ 10 ಮೀಟರ್ ಅಗಲ, 700 ಮೀಟರ್ ಉದ್ದ ಮತ್ತು 300 ಮೀಟರ್ ಅಗಲದ ಮತ್ತು ಅದರ ಬದಿಗಳಿಗೆ ಸಮಾನಾಂತರವಾಗಿರುವ ಆಯತಾಕಾರದ ಉದ್ಯಾನದ ಮಧ್ಯದ ಮೂಲಕ ಲಂಬಕೋನಗಳನ್ನು ಕತ್ತರಿಸಿ ರಸ್ತೆಗಳ ವಿಸ್ತೀರ್ಣವನ್ನು ಹುಡುಕಿ ಅಡ್ಡ ರಸ್ತೆಗಳನ್ನು ಹೊರತುಪಡಿಸಿ ಉದ್ಯಾನದ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಯಿರಿ. ಉತ್ತರವನ್ನು ಹೆಕ್ಟೇರ್ಗಳಲ್ಲಿ ನೀಡಿ ಅಂತ ಅದರು. ಇನ್ನು ಉದ್ಯಾನವನದ ಉದ್ದಕ್ಕೆ ಸಮಾನಾಂತರವಾಗಿರುವ ರಸ್ತೆಯ ಉದ್ದ 700 ಮೀಟರ್, ರಸ್ತೆಯ ಅಗಲ 10 ಮೀಟರ್, ರಸ್ತೆಯ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಮಾಡಿದಾಗ 700 ಮೀಟರ್ ಇಂಟು 10 ಮೀಟರ್ ಅಂದಾಗ 7000 ಮೀಟರ್ ಸ್ಕ್ವೇರ್ ಆಗ್ತದೆ. ಅಗಲಕ್ಕೆ ಸಮಾನಾಂತರವಾಗಿರುವ ರಸ್ತೆಯ ಉದ್ದ ಏನಾಗ್ತದೆ? 300 ಮೀಟರ್ ಆಗ್ತದೆ. ರಸ್ತೆಯ ಅಗಲ 10 ಮೀಟರ್ ಆಗ್ತದೆ. ಈ ರಸ್ತೆಯ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಿದಾಗ 300 ಮೀಟರ್ ಇಂಟು 10 ಅಂದಾಗ 3000 ಮೀಟರ್ ಸ್ಕ್ವೇರ್ ಆಗ್ತದೆ. ಎರಡು ರಸ್ತೆಗಳ ಪ್ರದೇಶ ಅಂದಾಗ 7000 ಮೀಟರ್ ಸ್ಕ್ವೇರ್ದಾಗ ಪ್ಲಸ್ 3000 ಮೀಟರ್ ಸ್ಕ್ವೇರ್ ಮೈನಸ್ ಸಾಮಾನ್ಯ ಭಾಗದ ವಿಸ್ತೀರ್ಣ ಕಳಿಬೇಕು. ಅವಾಗ 10,000 ಮೀಟರ್ ಸ್ಕ್ವೇರ್ದಾಗ 10 ಮೀಟರ್ ಇಂಟು 10 ಮೀಟರ್ ಆಗ್ತದೆ. ಅವಾಗ 100 ಮೀಟರ್ ಸ್ಕ್ವೇರ್ ಆಗ್ತದೆ. 10,000ದಾಗ 100 ಮೀಟರ್ ಸ್ಕ್ವೇರ್ ಆದಾಗ 9,900 ಮೀಟರ್ ಸ್ಕ್ವೇರ್ ಆಗ್ತದೆ. ಅಂದರೆ ಹೆಕ್ಟರ್ದಾಗ ಮಾಡಿದಾಗ ಡಿವೈಡ್ ಬೈ 10,000 ಮಾಡಿದಾಗ 0.99 ಹೆಕ್ಟೇರ್ ಆಗ್ತದೆ. ಇನ್ನು ಉದ್ಯಾನದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲದ, ಉದ್ದ 700 ಮೀಟ್ರದ, ಅಗಲ 300 ಮೀಟ್ರದ, 700 ಇಂಟು 300 ಮಾಡಿದಾಗ 2,10,000 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಉದ್ಯಾನದ ಪ್ರದೇಶವನ್ನು ಹೊರತುಪಡಿಸಿ ಮಾಡಿದಾಗ 2,10,000 ಮೀಟರ್ ಸ್ಕ್ವೇರ್ದಾಗ 9,900 ಮೀಟರ್ ಸ್ಕ್ವೇರ್ ಕಳೆದಾಗ ಎಷ್ಟು ಬರ್ತದೆ ಅಂದ್ರೆ 2,00,100 ಮೀಟರ್ ಸ್ಕ್ವೇರ್ ಬರ್ತದೆ. ಅದನ್ನು ಹೆಕ್ಟರ್ಗಳಲ್ಲಿ ಮಾಡಿದಾಗ 20.01 ಹೆಕ್ಟರ್ ಆಗ್ತದೆ. ಇನ್ನು ಪ್ರಶ್ನೆ 7 ನೋಡೋಣ. ಉದ್ದ 90 ಮೀಟರ್ ಅದ ಮತ್ತು ಅಗಲ 60 ಮೀಟರ್ ಅದ. ಹಂಗಾರೆ ಆಯತಾಕಾರದ ಕ್ಷೇತ್ರದ ಮೂಲಕ ಎರಡು ರಸ್ತೆಗಳನ್ನು ನಿರ್ಮಿಸಲಾಗಿದೆ. ಅದು ಬದಿಗಳಿಗೆ ಸಮಾನಾಂತರವಾಗಿರ್ತದೆ ಮತ್ತು ಹೊಲಗಳ ಮಧ್ಯದ ಮೂಲಕ ಪರಸ್ಪರ ಲಂಬಕೋನಗಳಲ್ಲಿ ಕತ್ತರಿಸಲಾಗಿದೆ. ಪ್ರತಿ ರಸ್ತೆಯ ಅಗಲವು 3 ಮೀಟರ್ ಆದರೆ ರಸ್ತೆಗಳು ಆವರಿಸಿರ್ತಕ್ಕಂಥ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಪ್ರತಿ ಮೀಟರ್ ಸ್ಕ್ವೇರ್ಗೆ 110 ರೂಪಾಯಿ ದರದಲ್ಲಿ ರಸ್ತೆಗಳು ನಿರ್ಮಿಸುವ ವೆಚ್ಚ ಕಂಡುಹಿಡಿಯಿರಿ ಅಂತ ಅದ.
ಇದು ಚಿತ್ರ ಬರ್ತಕ್ಕಂಥದ್ದು ನೋಡ್ರಿ. ಮೈದಾನದ ಉದ್ದಕ್ಕೂ ರಸ್ತೆಯ ಉದ್ದ 90 ಮೀಟ್ರ್ ಅಗಲ, ಉದ್ದ 90 ಮೀಟ್ರ್ ಅದ, ಅಗಲ 3 ಮೀಟ್ರ್ ಅದ. ಈ ರಸ್ತೆಯ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಿದಾಗ 90 ಮೀಟ್ರ್ ಇಂಟು 3 ಮೀಟ್ರ್ ಮಾಡಿದಾಗ 270 ಮೀಟರ್ ಸ್ಕ್ವೇರ್ ಆಗ್ತದೆ. ಅದೇ ರೀತಿ ಅಗಲಕ್ಕೆ ಸಮಾನಾಂತರವಾಗಿರುವ ರಸ್ತೆಯ ವಿಸ್ತೀರ್ಣದ ಕ್ಷೇತ್ರ ಉದ್ದ ಇಂಟು ಅಗಲ ಮಾಡಿದಾಗ 60 ಇಂಟು 3 ಮಾಡಿದಾಗ 180 ಮೀಟರ್ ಸ್ಕ್ವೇರ್ ಆಗ್ತದೆ. ಸಾಮಾನ್ಯ ಭಾಗದ ವಿಸ್ತೀರ್ಣ ಅಂದರೆ ಸಾಮಾನ್ಯವಾಗಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಏನಂದ್ರೆ 3 ಮೀಟರ್ ಇಂಟು 3 ಅಂದ್ರೆ 9 ಮೀಟರ್ ಸ್ಕ್ವೇರ್ ಆಗ್ತದೆ. ಎರಡು ರಸ್ತೆ ಪ್ರದೇಶಗಳ ವಿಸ್ತೀರ್ಣ, ಎರಡು ರಸ್ತೆಗಳ ವಿಸ್ತೀರ್ಣ ಏನಾಗ್ತದಂದ್ರೆ 270 ಮೀಟರ್ ಸ್ಕ್ವೇರ್ ಪ್ಲಸ್ 180 ಮೀಟರ್ square minus 9 metre square ಮಾಡಿದಾಗ 450 ಮೀಟರ್ ಸ್ಕ್ವೇರ್ದಾಗ 9 ಮೀಟರ್ ಸ್ಕ್ವೇರ್ದಾಗ 441 ಮೀಟರ್ ಸ್ಕ್ವೇರ್ ಆಗ್ತದೆ. ಇದರ ರಸ್ತೆಗಳ ನಿರ್ಮಾಣದ ವೆಚ್ಚ 110 ಇಂಟು 440 ಮಾಡಿದಾಗ 48,510 ರೂಪಾಯಿ ಆಗ್ತದೆ. ಎಂಟನೆಯ ಪ್ರಶ್ನೆ, ಪ್ರಜ್ಞಾ 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಾಕಾರದ ಪೈಪ್ ಸುತ್ತಲೂ ಕಾಡನ್ನು ಸುತ್ತಿ ಬಳ್ಳಿಗೆ ಬೇಕಾದ ಉದ್ದವನ್ನು ಕತ್ತರಿಸಿದಳು. ನಂತರ ಅವಳು ಅದನ್ನು 4 ಸೆಂಟಿಮೀಟರ್ ಬದಿಯ ಚೌಕಾಕಾರದ ಪೆಟ್ಟಿಗೆ ಸುತ್ತಲೂ ಸುತ್ತಿದಳು. ಅವಳ ಬಳಿ ಏನಾದರೂ ಬಳಿ ಉಳಿದಿದೆ ಅಂತ ಕೇಳಿದರು. ಈ ರೀತಿ ಮಾಡಲಾಗಿದೆ. ಇಲ್ಲಿ ಬಳಿಯ ಉದ್ದ ವೃತ್ತಾಕಾರದ ಪೈಪ್ನ ಸುತ್ತಳತೆ ಆಗಿರ್ತದೆ. ಬಳಿಯ ಉದ್ದ is equal to ವೃತ್ತಾಕಾರದ ಪೈಪ್ನ ಸುತ್ತಳತೆ. ಅವಾಗ 2 ಪೈ ಆರ್ ಆಗ್ತದೆ. ಅವಾಗ 2 ಇಂಟು 3.14 ಇಂಟು 4 ಮಾಡಿದಾಗ 25.12 ಸೆಂಟಿಮೀಟ್ರ್ ಆಗ್ತದೆ. ಇನ್ನು ಚದರ ಮೀಟ್ರಿಗೆ ಪೆಟ್ಟಿಗೆಯ ಪರಿಧಿ ಏನಾಗ್ತದೆ ಅಂದ್ರೆ 4 ಇಂಟು ಬದಿ ಆಗ್ತದೆ. ಅವಾಗ 4 ಇಂಟು 4 ಮಾಡಿದಾಗ 16 ಸೆಂಟಿಮೀಟ್ರ್ ಆಗ್ತದೆ. ಇನ್ನು ಬಳಿಯ ಉದ್ದ 25.12 ಸೆಂಟಿಮೀಟ್ರ್ದಾಗ 16 ಸೆಂಟಿಮೀಟ್ರ್ ಆದಾಗ 9.12 ಸೆಂಟಿಮೀಟ್ರ್ ಆಗ್ತದೆ. ಹೌದು, ಇಲ್ಲಿ 9.12 ಸೆಂಟಿಮೀಟ್ರ್ ಬಳಿ ಬಿಡಲಾಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಒಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರವು ಆಯತಾಕಾರದ ಹುಲ್ಲು ಹಾಸನ್ನು ಪ್ರತಿನಿಧಿಸ್ತದೆ ಮತ್ತು ಮಧ್ಯದಲ್ಲಿ ವೃತ್ತಾಕಾರದ ಹೂವಿನ ಹಾಸಿಗೆಗೆ ಇದೆ. ಇವುಗಳನ್ನು ಕಂಡುಹಿಡಿಯಬೇಕು. ಇಡೀ ಭೂಮಿಯ ವಿಸ್ತೀರ್ಣವನ್ನು ಕಂಡುಹಿಡಬೇಕು, ಹೂವಿನ ಹಾಸಿಗೆಯ ವಿಸ್ತೀರ್ಣವನ್ನು ಕಂಡುಹಿಡಬೇಕು, ಹೂವಿನ ಹಾಸಿಗೆಯ ಪ್ರದೇಶವನ್ನು ಅಂದ್ರೆ ವಿಸ್ತೀರ್ಣವನ್ನು ಹೊರತುಪಡಿಸಿ ಹುಲ್ಲು ಹಾಸಿಗೆ ವಿಸ್ತೀರ್ಣ ಕಂಡುಹಿಡಬೇಕು, ಇನ್ನು ಹೂವಿನ ಹಾಸಿಗೆಯ ಸುತ್ತಳತೆಯನ್ನು ಕಂಡುಹಿಡಬೇಕು. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಇಲ್ಲಿ ಹುಲ್ಲು ಹಾಸಿನ ಉದ್ದ 10 ಮೀಟರ್ ಅದ, ಹುಲ್ಲು ಹಾಸಿನ ಅಗಲ 5 ಮೀಟರ್ ಅದ. ಹಂಗಾರೆ ಹುಲ್ಲು ಹಾಸಿನ ವಿಸ್ತೀರ್ಣ ಏನಾಗ್ತದೆ? ಉದ್ದ ಇಂಟು ಅಗಲ ಆಗ್ತದೆ. ಅವಾಗ 10 ಮೀಟರ್ ಇಂಟು 5 ಮೀಟರ್ ಮಾಡಿದಾಗ 50 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ವೃತ್ತಾಕಾರದ ಹೂವಿನ ಹಾಸಿಗೆಯ ಪ್ರದೇಶ ಅಂದರೆ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಆಗ್ತದೆ. ಅವಾಗ 22 ಏಳಾಂಶ ಆಗಬೇಕು. ಇದು ಏನಾಗಬೇಕು? 22 ಏಳಾಂಶ. ಇದು 22 ಏಳಾಂಶ ಆಗಬೇಕು. 22 ಏಳಾಂಶ ಇದು 22 ಏಳಾಂಶ ಆಗಬೇಕು. ಎಷ್ಟಾಗಬೇಕದ? 22 ಏಳಾಂಶ ಆಗಬೇಕು. ಆಗ 22 ಏಳಾಂಶ ಇಂಟು 2 ಇಂಟು 2 ಮಾಡಿದಾಗ 887 ಮೀಟರ್ ಸ್ಕ್ವೇರ್ ಆಗ್ತದೆ. ಇದನ್ನು ಎರಡನ್ನೂ ಎಲ್ಲನೂ ಇಂಟು ಮಾಡಿದಾಗ ಮೀಟ್ರ್ ಸ್ಕ್ವೇರ್ ಇದ್ದದ ಇಲ್ಲಿ ಎಷ್ಟದ, ಇವನ್ನೆಲ್ಲ ಇಂಟು ಮಾಡಬೇಕು. ಅವಾಗ 88 ಡಿವೈಡ್ ಬೈ 7 ಆಗ್ತದೆ. 88 ಡಿವೈಡ್ ಬೈ 7 ಅಂದಾಗ 12.57 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಹೂವಿನ ಹಾಸಿಗೆ ಪ್ರದೇಶ ಹೊರತುಪಡಿಸಿ ಹುಲ್ಲುಗಾವಲಿನ ಪ್ರದೇಶ ಆಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ 10, ಕೆಳಗಿನ ಅಂಕಿಗಳಲ್ಲಿ ಮಬ್ಬಾದ ಭಾಗದ ಪ್ರದೇಶವನ್ನು ಅಂದರೆ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇಲ್ಲಿ ಚಿತ್ರವನ್ನು ಅವಲೋಕನ ಮಾಡಿರಿ. ಮಬ್ಬಾಗಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು, ಡಾರ್ಕ್ ಆಗಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಈಗ ಒಂದನೇ ಚಿತ್ರಕ್ಕೆ ಬರೋಣ. ಒಂದನೇ ಚಿತ್ರ ಆಯತ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ ಅದ. ಅವಾಗ 18 ಸೆಂಟಿಮೀಟರ್ ಇಂಟು 6 ಸೆಂಟಿಮೀಟರ್ ಪ್ಲಸ್ 4 ಸೆಂಟಿಮೀಟರ್ ಆಗಬೇಕು. 6ಕ್ಕೆ 4 ಕೂಡಿಸಿದಾಗ 10 ಸೆಂಟಿಮೀಟರ್ ಆಗ್ತದೆ. 18 ಸೆಂಟಿಮೀಟರ್ ಇಂಟು 10 ಸೆಂಟಿಮೀಟರ್ ಮಾಡಿದಾಗ 180 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಬಲ ತ್ರಿಕೋನದ ಪ್ರದೇಶದ ವಿಸ್ತೀರ್ಣ ಈಕ್ವಲ್ ಟು ಸೂತ್ರ ಏನಾದ್ರೆ 1/2 ಪಾದ ಇಂಟು ಎತ್ತರ ಅದ. ಇವಾಗ 1/2 ಪಾದ ಇಂಟು ಎತ್ತರ ಅಂದಾಗ 1/2 6 ಇಂಟು 10 ಮಾಡಿದಾಗ 30 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎಷ್ಟು? 30 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಬಲಭಾಗದ ಪ್ರದೇಶದ ವಿಸ್ತೀರ್ಣ ಈಕ್ವಲ್ ಟು ತ್ರಿಭುಜ BCDಯ ವಿಸ್ತೀರ್ಣ ಆಗ್ತದೆ. ತ್ರಿಭುಜ BCD ವಿಸ್ತೀರ್ಣ ಈಕ್ವಲ್ ಟು 1/2 ಪಾದ ಇಂಟು ಎತ್ತರ, 1/2 ಪಾದ ಇಂಟು ಎತ್ತರ ಆಗ್ತದೆ. ಅವಾಗ 1/2 ಪಾದ 8, ಎತ್ತರ 10, ಅವಾಗ 40 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎರಡು ಬಲ ತ್ರಿಕೋನಗಳ ವಿಸ್ತೀರ್ಣ ಈಕ್ವಲ್ ಟು 30 ಸೆಂಟಿಮೀಟರ್ದಾಗ 40 ಸೆಂಟಿಮೀಟರ್ ಕೂಡಿಸ್ಬೇಕು, ಅವಾಗ 70 ಸೆಂಟಿಮೀಟರ್ ಆಗ್ತದೆ. ಇನ್ನು ಮಬ್ಬಾಗದ ಭಾಗದ ವಿಸ್ತೀರ್ಣ ಈಕ್ವಲ್ ಟು 180 ಸೆಂಟಿಮೀಟರ್ದಾಗ 70 ಸೆಂಟಿಮೀಟರ್ ಆದಾಗ 110 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಚೌಕದ ಪ್ರದೇಶ PQRನ ವಿಸ್ತೀರ್ಣ ಈಕ್ವಲ್ ಟು ಸೈಡ್ ಸ್ಕ್ವೇರ್ ಆಗ್ತದೆ, ಅಂದ್ರೆ ಬಾಹು ಸ್ಕ್ವೇರ್ ಆಗ್ತದೆ. ಅವಾಗ 20ರ ವರ್ಗ 400 ಸೆಂಟಿಮೀಟರ್ ಆಗ್ತದೆ. ಇನ್ನು ಮೂರು ತ್ರಿಕೋನಗಳ ವಿಸ್ತೀರ್ಣ ಈಕ್ವಲ್ ಟು 50 ಸೆಂಟಿಮೀಟರ್ ಪ್ಲಸ್ 100 ಸೆಂಟಿಮೀಟರ್ plus 100 centimetre ಮಾಡಿದಾಗ 250 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮಬ್ಬಾದ ಭಾಗದ ಪ್ರದೇಶ ವಿಸ್ತೀರ್ಣ equal to 400 centimetre square minus 250 centimetre square ಅಂದಾಗ 150 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಚತುರ್ಭುಜ ABCDಯ ವಿಸ್ತೀರ್ಣವನ್ನು ಹುಡುಕಿ. ಇಲ್ಲಿ AC is equal to 22 centimetre, BM is equal to 3 centimetre, DN is equal to 3 centimetre ಮತ್ತು BM ಲಂಬ AC ಅದ, DN ಲಂಬ AC ಅದ. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ ನೋಡ್ರಿ. ಚತುರ್ಭುಜದ ವಿಸ್ತೀರ್ಣ is equal to ABCD ಆಗ್ತದೆ. ABC ಚತುರ್ಭುಜ ವಿಸ್ತೀರ್ಣ is equal to Tribhuja ABCಯ ವಿಸ್ತೀರ್ಣ ಪ್ಲಸ್ ತ್ರಿಭುಜ ADCಯ ವಿಸ್ತೀರ್ಣ ಆಗ್ತದೆ. 33 ಸೆಂಟಿಮೀಟರ್ ಸ್ಕ್ವೇರ್ದಾಗ 33 ಸೆಂಟಿಮೀಟರ್ ಕೂಡಿಸಿದ್ರೆ 66 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಅಗತ್ಯ ಇರ್ತಕ್ಕಂಥ ವಿಸ್ತೀರ್ಣ 66 ಸೆಂಟಿಮೀಟರ್ ಸ್ಕ್ವೇರ್ ಅದ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳು ಇವುಗಳ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.